ನೀವು ಬಿಗ್ ಬಾಸ್ ನಾಲ್ಕು ಜನ ಕಂಟೆಸ್ಟೆಂಟ್ಗಳನ್ನ ಇವಾಗಲೇ ಕರ್ಕೊಂಡಿದ್ದಾರೆ, ಏನ್ ಅನಿಸ್ತಿದೆ ನಿಮಗೆ ಅವ್ರ ಬಗ್ಗೆ?
ಆಕ್ಚುಲಿ ಈಗ ಏನು ಕರ್ಕೊಂಡಿದಾರೋ ನಾಲ್ಕು ಜನ, ನಾಲ್ಕು ಜನದಲ್ಲಿ ಇಬ್ಬರಂತೂ ಭಯಂಕರ ಇಂಟ್ರೆಸ್ಟಿಂಗ್ ಇದ್ದಾರೆ. ಯಾಕೆಂದ್ರೆ ನೀವು ನೋಡಿರ್ಬೋದು, lawyer ಜಗದೀಶ್ ಅವರು ಈಗ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದ್ದಂಥವ್ರು. ಯಾಕಂದ್ರೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ದರ್ಶನ್ ಅನ್ನೋ ಒಂದು ಪದ ಇದೆಯಲ್ಲ, ಆ ಪದ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ lawyer ಜಗದೀಶ್. ಅಂದ್ರೆ lawyer ಜಗದೀಶ್ ಫೇಮಸ್ ಇರಲಿಲ್ಲ, ದರ್ಶನ್ ಹೆಸರು ಹೇಳ್ಕೊಂಡು ಬೆಳೆದ್ರು ಅಂತ ನಾನು ಹೇಳ್ತಿಲ್ಲ. lawyer ಜಗದೀಶ್ ಅಂದ್ರೆ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಅವರು ತುಂಬಾ ಕಾಂಟ್ರವರ್ಸಿಗಳನ್ನ ಮಾತಾಡ್ತಾ ಇದ್ರು, ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ ಬಾಂಬ್ ಹಾಕ್ತಾ ಇದ್ರು. ಅಂದ್ರೆ ಬಾಂಬ್ ಮೀನ್ಸ್ ಅವರು ಅವ್ರು ಇಂಥ ಹಗರಣ ಮಾಡಿದ್ದಾರೆ, ಅವ್ರು ಇಂಥ ಹಗರಣ ಮಾಡಿದ್ದಾರೆ. ಈಗ ನೀವು ಮೊನ್ನೆ ನೋಡಿರ್ಬೋದು, ಯಾವುದೋ ಒಬ್ಬ ಮಾಜಿ ಸಿ ಎಂ ಬಗ್ಗೆನೇ ಆ, ಮಾತಾಡಿದ್ರು. ಬಟ್ ಅದು ಯಾರು ಅಂತ ಕೊನೆಗೆ ಹೆಸರು ಹೇಳಿಲ್ಲ, ಬಟ್ ಇಂಡೈರೆಕ್ಟ್ ಏನೇನೋ ಹೆಸರುಗಳು ಬಂತು. ಸೊ ಈ ತರ ಒಂದು ದೊಡ್ಡ ಗಾಣ, ಒಂದು ದೊಡ್ಡ ಮೀನಿಗೆ ಗಾ- ಗಾಣ ಹಾಕ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂತ ಒಂದು ಅಂತ ಒಂದು ಕ್ಯಾರೆಕ್ಟರ್ ಇರುವಂತವ್ರು lawyer ಜಗದೀಶ್. ಬಟ್ ಇಲ್ಲಿ ನಮ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, lawyer ಜಗದೀಶ್ ಬಗ್ಗೆ ಮಾತಾಡೋದೇ ಆದ್ರೆ, ಆ, ದರ್ಶನ್ ಅಭಿಮಾನಿಗಳಿಗೆ ಮುಂಚೆನೆ ಗೊತ್ತಿತ್ತಾ lawyer ಜಗದೀಶ್ ಹಿಂಗೆಲ್ಲ ಮಾಡ್ತಾರೆ ಅಂತ? ಅಥವಾ the lawyer Jagadish, ನಾವು ಫಸ್ಟು ಈ ದರ್ಶನ್ ಕೇಸಲ್ಲಿ ಏನಾಗಿದೆ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ, ಕೆಲವರು ಪರ ಕೆಲವರು ವಿರೋಧ ಈಗ ಮಾತಾಡ್ತಾ ಇದ್ರು. ಅಭಿಮಾನಿಗಳಿಗೆ ಗೊತ್ತಿತ್ತು ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತ ವಾದ ಮಾಡೋರು, ಇನ್ನೊಂದು ವರ್ಗದವರು ಇಲ್ಲ ಅವ್ರು ತಪ್ಪು ಮಾಡಿದ್ದಾರೆ ಅಂತ ವಾದ ಮಾಡೋರು. ಅದು ಅದು ಕಾನೂನಿಗೆ ಬಿಟ್ಟಿದ್ದಂತೂ ಕಾನೂನು ತನಿಖೆ ಆಗುತ್ತೆ, ಅದ್ರ ಬಗ್ಗೆ ಮಾತಿಲ್ಲ. ಆದ್ರೆ ಎಲ್ಲ ಒಂದು ದಿಕ್ಕಲ್ಲಿದ್ದಾಗ ಒಂದು ಟ್ವಿಸ್ಟ್ ಕೊಟ್ಟಿದ್ದು ಅಂದ್ರೆ lawyer ಜಗದೀಶ್. ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾರ್ಮಲ್ ಹೋಗ್ತಾ ಇತ್ತು, ದರ್ಶನ್ ಕೇಸ್ ಹೋಗ್ತಾನೆ ಇತ್ತು, ಮಾತಾಡ್ತಾನೆ ಇದ್ರು, ಪರ ವಿರೋಧ ನಡೀತಾನೆ ಇತ್ತು. ಆದ್ರೆ ಒಂದು ಟ್ವಿಸ್ಟ್, ಸರಿಯಾದ ಟ್ವಿಸ್ಟ್ ಕೊಟ್ಟಿದ್ದು ಅಂದ್ರೆ ಅವರು. ಯಾಕೆಂದ್ರೆ ಮುನಿರತ್ನ ಯಾವಾಗ ಅರೆಸ್ಟ್ ಆಗ್ತಾರೋ ಅದಾದ್ಮೇಲೆ ಮುನಿರತ್ನಗೂ ಮತ್ತೆ ಮುನಿರತ್ನ ಅವರ ಅಕ್ಕನ ಮಗ ಯಾರು ಇದಾರೋ ದೀಪಕ್ ಅಂತ, ಆ, ಆ ದೀಪಕ್ಗೂ ಮತ್ತೆ ಈ ಕೇಸ್ಗೂ ಒಂದು ಟ್ವಿಸ್ಟ್ ಕೊಟ್ರು. ಆ ಟ್ವಿಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ, ಇವ್ರು ಏನೋ ಮಾಡಿದ್ದಾರೆ, ಇವ್ರು ದರ್ಶನ್ ಅವ್ರನ್ನ ಸಿಕ್ಕಾಕ್ಸಲಾಗಿದೆ, ಸೊ ದರ್ಶನ್ ಅವರು ಬಲಿಪಶು ಆಗಿದ್ದಾರೆ. ಸೊ ಈ ರೀತಿ ಒಂದು ಟ್ವಿಸ್ಟ್ ಅನ್ನ ಕೊಟ್ರು. ಆ, ಈ ರೀತಿ ಟ್ವಿಸ್ಟ್ ಕೊಟ್ಟು ಹೆಸರು ಮಾಡಿದ್ರು. ಅಂದ್ರೆ ಯಾಕೆಂದ್ರೆ ನೋಡಿ, ಸಮಾಜ ಒಂದ್ ಕಡೆ ಹೋಗ್ತಾ ಇದೆ ಅಂದಾಗ ಒಂದು ಒಂದು ಬಾಂಬ್ ಸಡನ್ ಆಗಿ ಏನೋ ಒಂದು ಬೇರೆ ಕಡೆ ಟ್ವಿಸ್ಟ್ ಕೊಟ್ಟಾಗ ತುಂಬಾ ಹೈಲೈಟ್ ಆಗ್ತದೆ. ಎಲ್ಲ ಕ್ಯಾಮ್ರಾಗಳು ಅವ್ರ ಮೇಲೆ ಬಿತ್ತು, ಎಲ್ಲ ಯೂಟ್ಯೂಬರ್ಸ್ಗಳು, ಎಲ್ಲ ಮೀಡಿಯಾದವರು ಎಲ್ಲ ಅವ್ರ ಮೇಲೆ ಬಿದ್ರು. ಸೊ ಅವರು ಸ್ವಲ್ಪ ಫೇಮಸ್ ಆಯ್ತು. ಅವರು ಇದು ಈಗ ಅನಿಸ್ತಾ ಇದೆ, ಬಿಗ್ ಬಾಸ್ ಹೋಗೋಕೆ ಏನಾದ್ರೂ ಈ ತರ ಸ್ಟ್ರಾಟಜಿ ಮಾಡಿದ್ರಾ ಅಥವಾ ಅವ್ರು ಹೇಳಿದ್ರಲ್ಲಿ ಸತ್ಯ ಇದೆಯಾ? ಸೊ ಅದು ಇನ್ನು ನಮಗಂತೂ ಗೊತ್ತಿಲ್ಲ, ಯಾಕಂದ್ರೆ ಅದು ಅವರೇ ಹೇಳ್ಬೇಕು. ಆ, ಈಗ ಒಂದ್ ವೇಳೆ ಎಲ್ಲ ಅಭಿಮಾನಿಗಳು ಅವ್ರು ನಂಬ್ಕೊಂಡು ಅವ್ರ ಹಿಂದೆ ಹೋಗಿದ್ರೆ ಈಗ ಏನಾಗ್ತಾ ಇತ್ತು, ಅಭಿಮಾನಿಗಳ ಪರಿಸ್ಥಿತಿ ಏನಾಗ್ತಾ ಇತ್ತು? ಸೊ ಅಥವಾ ಇನ್ನೊಂದು ಆ್ಯಂಗಲಲ್ಲಿ ಯೋಚನೆ ಮಾಡೋದಾದ್ರೆ, ಅಭಿಮಾನಿಗಳು ನನ್ಗೆ ಯಾರೂ ಸಪೋರ್ಟ್ ಮಾಡ್ಲಿಲ್ಲಪ್ಪ, ನಾನು ಯಾಕೆ, ನನಗೆ ಊರು ಸಹ ಬರೀ, ನನಗೆ ಯಾಕೆ ಅವ್ರು ಸಹ ಬರೀ ಅಂದ್ಕೊಂಡು ಏನಾದ್ರು ಬೇಜಾರು ಮಾಡ್ಕೊಂಡು ಹೋದ್ರಾ? ಸೊ ಈ ಥರನೂ ಯೋಚನೆ ಮಾಡಬೇಕಾಗುತ್ತೆ. ಅದು lawyer ಜಗದೀಶ್ ಅವರಿಗೆ ಗೊತ್ತಿರುತ್ತೆ ಅವ್ರು ಯಾವ ಉದ್ದೇಶದಲ್ಲಿ ಹೋಗಿದ್ದಾರೆ. ಸೊ ಇದು ಒಂದು ಇದೊಂದು ಸೂಪರ್ ಫೈಟ್. ಯಾಕಂದ್ರೆ ಈಗಿರೋ ಸಿಚುವೇಶನ್ ಬಿಗ್ ಬಾಸ್ ಒಳಗಡೆ ಹೋದ್ರೆ ಸೊ ಏನೆಲ್ಲ ಆಗ್ಬೋದು ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ lawyer ಜಗದೀಶ್ ಕ್ಯಾರೆಕ್ಟರ್. ಇನ್ನು Chaitra ಕುಂದಾಪುರ ಬಗ್ಗೆ ಮಾತಾಡೋದಾದ್ರೆ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ಆ, ಒಂದು ದಿಟ್ಟ ಮಹಿಳೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸ್ಟ್ರಾಂಗ್ ಲೇಡಿ ಅಂತಾನೆ ಹೇಳೋದು ತಪ್ಪಾಗಲಾರ್ದು. ಅಂದ್ರೆ ಈಗ ಹೆಂಗಂದ್ರೆ lawyer ಜಗದೀಶ್ ಈ ಕಡೆ ಫೇಸ್ ಆದ್ರೆ, ಆ, Chaitra ಕುಂದಾಪುರ್ ಈ ಕಡೆ ಫೇಸು, ಎರಡು ಆಪೋಸಿಟ್ ಫೇಸು. ಈ ಒಂದು ಎರಡು ಸಿಂಹಗಳಿದ್ದಂಗೆ ಆಲ್ಮೋಸ್ಟ್. ಈಗ ಪ್ರೆಸೆಂಟ್ ನಾಲ್ಕು ಜನದಲ್ಲಿ ಅವೆರಡು ಸಿಂಹಗಳು, ಒಂದು ಇಲ್ಲಿ ಹೆಣ್ಣು ಸಿಂಹ, ಒಂದು ಗಂಡು ಸಿಂಹ. ಸೊ ಎರಡು ಫೈಟು ತುಂಬಾನೇ ಚೆನ್ನಾಗಿರುತ್ತೆ, ಆ, ಮತ್ತೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತೆ ಕೆಲವಷ್ಟು ಎಂಟರ್ಟೈನ್ಮೆಂಟ್ ಜೊತೆಗೆ ತುಂಬಾ ಸೀರಿಯಸ್ ವಿಷಯಗಳು ಹೊರಗಡೆ ಬರುವಂಥ ಚಾನ್ಸಸ್ ಇದೆ. ಸೊ ನೋಡಬೇಕು, ನಾವೆಲ್ಲ ಕಾದ್ ನೋಡಬೇಕು. ಬಿಗ್ ಬಾಸ್ ಅಂತೂ ಈ ಸಲ ಎಂಟರ್ಟೈನ್ ಆಗಿರುತ್ತೆ, ಪ್ಲಸ್ ಅದ್ರ ಜೊತೆಗೆ ತುಂಬಾ ಸೀರಿಯಸ್ ಆಗಿರುತ್ತೆ. ಈಗೇನು ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆಯೋ ಅದೆಲ್ಲದಕ್ಕಿಂತ ಸೀರಿಯಸ್ ಆಗಿರುತ್ತೆ ಅಂತ ಅನ್ಸುತ್ತೆ.